Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಪುರಾಣದ ಪ್ರಕಾರ ಈಗಿನ ಮನ್ವಂತರದ ಸಪ್ತರ್ಷಿಗಳಲ್ಲಿ ಮಹರ್ಷಿ ಕಶ್ಯಪರ ಕತೆ ಮಹತ್ವಪೂರ್ಣವೆನಿಸಿದೆ. ಬ್ರಹ್ಮನ ಪುತ್ರ ಮರೀಚಿ, ಪತ್ನಿ ಕಲಾ ದಂಪತಿಯ ಮಗ ಕಶ್ಯಪರು. ಕಶ್ಯಪರ ಕುರಿತು ಸಾಮಾನ್ಯವಾಗಿ ನಮ್ಮ ಎಲ್ಲ ಪುರಾಣಗಳಲ್ಲಿಯೂ ಇವರನ್ನು ಉಲ್ಲೇಖಿಸಲಾಗಿದೆ. ಋಗ್ವೇದ, ಬೃಹದಾರಣ್ಯಕ ಉಪನಿಷತ್ತು, ಸ್ತೋತ್ರ, ಶ್ಲೋಕಗಳಲ್ಲಿಯೂ ಹಾಗೂ ಸಪ್ತರ್ಷಿಗಳ ಪಟ್ಟಿಯಲ್ಲಿರುವುದನ್ನು ನಾವು ಕಾಣಬಹುದಾಗಿದೆ. ವಿಶೇಷವಾಗಿ ಬ್ರಹ್ಮನಿಗೆ ಇವರು ಸೃಷ್ಟಿ ಕಾರ್ಯದಲ್ಲಿ ಸಹಕಾರಿಯಾಗಿ ಬ್ರಹ್ಮನಿಗೆ ನೆರವು ನೀಡಿದರೆಂದು ತಿಳಿದು ಬರುತ್ತದೆ. ದಕ್ಷ ಪ್ರಜಾಪತಿಯ 13 ಜನ ಪುತ್ರಿಯರಾದ ದಿತಿ, ಅದಿತಿ, ಧನು, ಕಲಾ, ಘನಾಯು, ಕ್ರೋಧ, ಪ್ರಾದ, ವಿನುತೆ, ಕಪಿಲ, ಮುನಿ, ಕದ್ರು, ಸುರಸೆ ಮತ್ತು ಕಲೆ ಇವರನ್ನು ಮದುವೆ ಮಾಡಿಕೊಂಡಿರುವುದಾಗಿಯೂ ಇವರಿಂದ ಕ್ರಮವಾಗಿ ದೈತ್ಯರು, ಆದಿತ್ಯರು, ದಾನವರು, ಕಾಲಕೇಯರು, ಸಿದ್ಧರು, ಪ್ರಾಣಿಗಳು, ಗಂಧರ್ವರು, ಅರುಣ, ಗರುಡ, ಗೋವುಗಳು, ಅಪ್ಸರೆಯರು, ಸರ್ಪಗಳು, ಯಕ್ಷರು ಹಾಗೂ ಮರ, ಬಳ್ಳಿ, ಹುಲ್ಲುಗಳು ಹುಟ್ಟಿದವೆಂದು ಉಲ್ಲೇಖಿಸಲ್ಪಟ್ಟಿದೆ. ವಿಷ್ಣುವಿನ ಐದನೆಯ ಅವತಾರವಾದ ವಾಮನ ಬಲಿಚಕ್ರವರ್ತಿಯಿಂದ ಗೆದ್ದ ಲೋಕಗಳನ್ನು ದಾನವಾಗಿ ಪಡೆಯಲು ಒಟುವೇಷದಲ್ಲಿ ಬಂದು ತ್ರಿವಿಕ್ರಮನಾಗಿ ಬೆಳೆದು ಬಲಿಚಕ್ರವರ್ತಿಯನ್ನು ಪಾತಾಳಕ್ಕೆ ತುಳಿದ ಅವತಾರದಲ್ಲಿ ವಾಮನನು ಕಶ್ಯಪ ಮತ್ತು ಅದಿತಿಯರ ಮಗನಾಗಿ ಜನ್ಮ ತಾಳಿದ್ದ. ಜೊತೆಗೆ ಕೃಷ್ಣಾವತಾರದಲ್ಲಿ ಕಶ್ಯಪರು ತಂದೆ ವಸುದೇವನಾಗಿ ಹಾಗೂ ಕಶ್ಯಪನ ಪತ್ನಿಯರು ದೇವಕಿ ಮತ್ತು ರೋಹಿಣಿಯರಾಗಿ ಕೃಷ್ಣ ಮತ್ತು ಬಲರಾಮರು ಅವರ ಮಕ್ಕಳಾಗಿ ಜನಿಸಿದ ಬಗ್ಗೆಯೂ ಒಂದು ಹಿನ್ನೆಲೆಯ ಕತೆ ಇದೆ. ಕಶ್ಯಪರು ತಮ್ಮ ಆಶ್ರಮದಲ್ಲಿ ದೊಡ್ಡದಾದ ಯಜ್ಞವನ್ನು ಮಾಡಬೇಕೆಂದು ನಿಶ್ಚಯಿಸಿ ಆ ಯಜ್ಞಕ್ಕೆ ಸಾಕಷ್ಟು ಹಾಲು, ತುಪ್ಪ ಇತ್ಯಾದಿಗಳು ಬೇಕಾದುದರಿಂದ ವರುಣದೇವನ ಹತ್ತಿರ ಪವಿತ್ರವಾದ ಹಸುವನ್ನು ಕೇಳಿ ಪಡೆಯುತ್ತಾರೆ. ಆದರೆ ಹಸುವನ್ನು ಕೊಡುವಾಗ ವರುಣನು ಯಜ್ಞ ಮುಗಿಸಿದ ನಂತರ ಹಸುವನ್ನು ಸ್ವರ್ಗಕ್ಕೆ ಹಿಂದಿರುಗಿಸಬೇಕೆಂದು ಹೇಳುತ್ತಾನೆ. ಯಜ್ಞವು ಸಾಂಗೋಪಾಂಗವಾಗಿ ಮುಗಿದ ನಂತರ ಕಶ್ಯಪನ ಇಬ್ಬರು ಪತ್ನಿಯರು ಹಸುವನ್ನು ವರುಣನಿಗೆ ಹಿಂದಿರುಗಿಸಲು ಒಪ್ಪುವುದಿಲ್ಲ. ಇದಕ್ಕೆ ಕಶ್ಯಪರು ಸಹ ಪತ್ನಿಯರ ಮಾತಿಗೆ ಸಮ್ಮತಿ ನೀಡುತ್ತಾರೆ. ಈ ಮುನಿಯ ದುರಾಸೆ ಕಂಡು ಬ್ರಹ್ಮದೇವನೇ ಕೋಪಗೊಂಡು, ಹಸುವಿನ ಮೋಹದಲ್ಲಿ ಮುಳುಗಿರುವ ನೀನು ದ್ವಾಪರ ಯುಗದಲ್ಲಿ ಗೋಪಾಲಕನಾಗು, ಜೊತೆಗೆ ನಿನ್ನ ಇಬ್ಬರು ಪತ್ನಿಯರು ಅಲ್ಲಿಯೂ ನಿನ್ನ ಹೆಂಡತಿಯಾಗಲಿ ಎಂದು ಕಶ್ಯಪನಿಗೆ ಮತ್ತು ಕಶ್ಯಪನ ಇಬ್ಬರು ಪತ್ನಿಯರಿಗೆ ಶಾಪ ಕೊಡುತ್ತಾನೆ. ಆದರೆ ಮಹಾಜ್ಞಾನಿ ತಪಸ್ವಿಯಾದ ಕಶ್ಯಪರಿಗೆ ಇದು ಭಗವಂತನ ಲೀಲೆ ಎಂದು ಭಾವಿಸಿ ದ್ವಾಪರ ಯುಗದಲ್ಲಿ ಸ್ವತಃ ಕೃಷ್ಣ ಮತ್ತು ಬಲರಾಮರ ತಂದೆಯಾಗಿಯೂ ಅವರ ಇಬ್ಬರು ಪತ್ನಿಯರು ದೇವಕಿ ಹಾಗೂ ರೋಹಿಣಿಯರಾಗಿ ದ್ವಾಪರ ಯುಗದಲ್ಲಿ ಬರುವಂತಾಯಿತು. ಸ್ನೇಹಿತರೆ, ಕಶ್ಯಪರು ಋಗ್ವೇದದಲ್ಲಿ ಹಾಗೂ ಕಶ್ಯಪ ಸಂಹಿತ, ಕಶ್ಯಪ ಜ್ಞಾನಕಾಂಡ, ಕಶ್ಯಪ ಧರ್ಮಸೂತ್ರ, ಕಶ್ಯಪ ಸಂಗೀತ ಮುಂತಾದ ಕೃತಿಗಳಲ್ಲಿ ಅವರ ವೈಜ್ಞಾನಿಕ, ವೈದ್ಯಕೀಯ, ಸಂಸ್ಕೃತಿ, ಧಾರ್ಮಿಕ ವಿಚಾರಗಳ ಮಹಾಪೂರವೇ ಹರಿಸಿದ್ದಾರೆ. ಕಶ್ಯಪರ ತಪಶಕ್ತಿಯ ಒಂದು ಉದಾಹರಣೆ ಅಂದರೆ, ಭೂಮಿಯು ಒಮ್ಮೆ ತನ್ನ ಕಕ್ಷೆಯಿಂದ ಜಾರುತ್ತಿರುವಾಗ ಕಶ್ಯಪ ಮುನಿಗಳು ತಮ್ಮ ಮಂತ್ರಶಕ್ತಿಯಿಂದ ಭೂಮಿಯನ್ನು ತಮ್ಮ ತೊಡೆಯಲ್ಲಿ ನಿಲ್ಲಿಸುತ್ತಾರೆ. ನಂತರ ಭೂಮಿಯನ್ನು ಯಥಾರೀತಿ ಕಕ್ಷೆಗೆ ಸೇರಿಸುತ್ತಾರೆ. ಕಶ್ಯಪರ ತೊಡೆಯಲ್ಲಿ ಭೂಮಿಯು ನಿಂತಿದ್ದರಿಂದ ಭೂಮಿಗೆ ಉರ್ವಿ ಎಂಬ ಹೆಸರು ಬಂದಿರುತ್ತದೆ. ಸ್ನೇಹಿತರೆ, ಈಗಿರುವ ಕಾಶ್ಮೀರಕ್ಕೂ ಕಶ್ಯಪ ಮಹರ್ಷಿಗೂ ಅವಿನಾಭಾವ ಸಂಬಂಧವಿದೆ. ಕಣಿವೆಗಳ ಮಧ್ಯದಲ್ಲಿ ಸುಂದರವಾದಂಥ ಒಂದು ಸರೋವರ ಇತ್ತು. ಅವರ ಆಶ್ರಮವು ಅಲ್ಲಿ ಸನಿಹದಲ್ಲೇ ಇತ್ತು. ಇಲ್ಲಿರುವ ಸರೋವರ ಅಲ್ಲಿಯ ಪ್ರಕೃತಿಯ ಸೌಂದರ್ಯಕ್ಕೆ ಶಿವನ ಸತಿಯಾದ ಪಾರ್ವತಿಗೆ ಅತ್ಯಂತ ಪ್ರೀತಿ ಇತ್ತು. ಆದರೆ ಆ ಸರೋವರದಲ್ಲಿ ಜಲೋದ್ಭವ ಎಂಬ ರಾಕ್ಷಸನಿದ್ದ. ಅವನನ್ನು ಅಲ್ಲಿಂದ ಹೊರತೆಗೆಯಲು ಕಶ್ಯಪರು ಅನಂತ ನಾಗನೊಂದಿಗೆ ಬಂದು ನೀರನ್ನು ಬರಿದು ಮಾಡ್ತಾರೆ. ಅನಂತರ ವಿಷ್ಣುವು ಆ ರಾಕ್ಷಸನನ್ನು ಸಂಹಾರ ಮಾಡ್ತಾನೆ. ನಂತರ ಕಶ್ಯಪರು ಆ ಸರೋವರವನ್ನು ಪಾರ್ವತಿಗೆ ಕೊಡುಗೆಯಾಗಿ ನೀಡ್ತಾರೆ. ಹಾಗೂ ಪಾರ್ವತಿ ಮತ್ತು ಗಣೇಶ ಆ ಸ್ಥಳದಲ್ಲಿ ನಡೆದಾಡದ ಜಾಗಕ್ಕೆ, ಮಾರ್ಗಕ್ಕೆ ಗೌರಿ ಮಾರ್ಗವೆಂದು ಕರೆಯಲಾಗಿದೆ. ಈ ಬಗ್ಗೆ 12ನೇ ಶತಮಾನದ ಕಲ್ಹಣ ಕವಿಯ ರಾಜತರಂಗಿಣಿಯಲ್ಲಿ ಈ ವಿಷಯ ನಿರೂಪಿತವಾಗಿದೆ.
ಇನ್ನೊಂದು ವಿಷಯ ಅಂತಂದರೆ, ಕಾಶ್ಮೀರವನ್ನು ಹಿಂದೆ ಕಶ್ಯಪ ಮೀರ ಎಂಬುದು, ಅಂದರೆ ಋಷಿಯ ಕಶ್ಯಪ ಸರೋವರದ ಸಂಕ್ಷಿಪ್ತ ರೂಪ ಅನ್ನಲಾಗಿದೆ. ಸ್ನೇಹಿತರೆ, ಶ್ರೇಷ್ಠ ಯೋಗಕಾರರು, ಜ್ಞಾನಿಗಳೂ ಆದಂತಹ ಪತಂಜಲಿ, ಪಾಣಿನಿ ಇವರ ಕೃತಿಗಳಲ್ಲಿ ಕಶ್ಯಪ ಮಹರ್ಷಿಯನ್ನು ಉಲ್ಲೇಖಿಸಲಾಗಿದೆ. ಕಶ್ಯಪ ಮಹರ್ಷಿಯನ್ನು ಬುದ್ಧನೂ ಸಹ ಇವರನ್ನು ಹಿಂದೂ ಸನಾತನ ಧರ್ಮದ ವೈದಿಕ ಮಹರ್ಷಿಗಳಲ್ಲಿ ಒಬ್ಬರು ಅಂತ ಹೇಳಿ ಉಲ್ಲೇಖ ಮಾಡಿದ್ದಾನೆ. ಕಶ್ಯಪರು ಜಮದಗ್ನಿಯ ಮಗ ಪರಶುರಾಮನಿಗೂ ಹಾಗೂ ಶ್ರೀರಾಮಚಂದ್ರನಿಗೂ ಪುರೋಹಿತರಾಗಿದ್ದರು ಅನ್ನೋದು ಪುರಾಣದ ಕಥೆಗಳಿಂದ ನಮಗೆ ತಿಳಿದು ಬರುತ್ತೆ. ಪರಶುರಾಮ ಇದನ್ನಲ್ಲ 21 ಬಾರಿ ಕ್ಷತ್ರಿಯರ ಅಹಂಕಾರವನ್ನು ಮೆಟ್ಟಿ ಸೋಲಿಸಿ ಗೆದ್ದಂಥ ಭೂಮಿಯನ್ನು ಯಾರಿಗೆ ಈ ಭೂಮಿಯನ್ನು ಪಡೆಯುವ ಯೋಗ್ಯತೆ ಇದೆ ಅಂತ ಯೋಚನೆ ಮಾಡಿದಾಗ ಕೊನೆಗೆ ಕಶ್ಯಪ ಮುನಿಗಿಂತ ಭೂಮಿಯನ್ನು ದಾನವಾಗಿ ಪಡೆಯಲು ಬೇರಾರಿಗೂ ಯೋಗ್ಯತೆ ಇಲ್ಲವೆಂದು ತಿಳಿದು ಕಶ್ಯಪರಿಗೆ ಆ ಭೂಮಿಯನ್ನು ದಾನವಾಗಿ ಕೊಟ್ಟು ತಾನು ತಪಸ್ಸು ಮಾಡಲು ಹೋಗ್ತಾನೆ ಅನ್ನುವಂಥದ್ದನ್ನು ನಾವು ಪುರಾಣಗಳಲ್ಲಿ ನೋಡ್ತೇವೆ. ಸ್ನೇಹಿತರೆ, ಈಗ ಕಶ್ಯಪ ಮಹರ್ಷಿಯನ್ನು ಕಶ್ಯಪ ಗೋತ್ರದ ಮೂಲ ಪುರುಷ ಅಂತ ಕರೀತಾರೆ. ಸಾಮಾನ್ಯವಾಗಿ ಕಶ್ಯಪ ಗೋತ್ರದಲ್ಲಿದ್ದವರು ಕಶ್ಯಪ ಮಹರ್ಷಿಯ ಪ್ರವರ ಇವುಗಳನ್ನು ಹೇಳುವಂಥದ್ದು ಒಂದು ರೂಢಿ. ಆದರೆ ಎಷ್ಟೋ ಜನಗಳಿಗೆ ಗೋತ್ರವೇ ಗೊತ್ತಿರಲ್ಲ. ಅಂಥವರು ಈ ಕಶ್ಯಪ ಗೋತ್ರ ಅಂತ ಹೇಳಬಹುದು ಅನ್ನುವಂಥದ್ದು ಹಿಂದಿನಿಂದ ನಡ್ಕೊಂಡು ಬಂದಿರೋದು. ಯಾರೇ ಬೇಕಾದರೂ ಹೇಳ್ಬೋದು, ಅಂದರೆ ಗೋತ್ರ ಗೊತ್ತಿಲ್ಲದೆ ಇರೋರು ಕಶ್ಯಪ ಗೋತ್ರ ಅಂತ. ಅದರ ಅರ್ಥ ಏನು ಅಂದರೆ, ಕಶ್ಯಪ ಮುನಿ ಇದಾನಲ್ಲ, ಈಗ ನಾನು ಮೊದಲೇ ಹೇಳಿದೆ ನೋಡಿ, ದಾನವರು, ದೇವತೆಗಳು, ಸಕಲ ಪ್ರಾಣಿ ಜೀವಿಗಳನ್ನು ನಾವು ಕಶ್ಯಪನ ಸಂತತಿ ಅಂತಲೇ ಕರೆಯೋದು. ಹಾಗಾಗಿ ಮನುಷ್ಯರಿಗೆ ನಮ್ಮಲ್ಲಿ ಯಾರಿಗಾದರೂ ಯಾವುದಾದ್ರು ದೇವಾಲಯಗಳಿಗೆ ಹೋದಾಗ ಅವರು ಗೋತ್ರಗಳನ್ನು ಕೇಳುವಂಥದ್ದು ಸರ್ವೇ ಸಾಮಾನ್ಯ. ಅಂತಹ ಸಮಯದಲ್ಲಿ ಗೋತ್ರ ಗೊತ್ತಿಲ್ಲದೆ ಇರೋರು ಕಶ್ಯಪ ಗೋತ್ರವನ್ನು ಹೇಳಬಹುದು ಅನ್ನುವಂಥ ಮಾತಿದೆ. ನಾವು ಮಹಾವೀರ ಹೆಸರು ಕೇಳಿದ್ದೀವಲ್ಲ, ಅಂತಹ ಜೈನ ಮಹಾವೀರನ ವಂಶಸ್ಥರು ಸಹ ಹಿಂದೆ ಕಶ್ಯಪ ಗೋತ್ರಕ್ಕೆ ಸೇರಿದ್ರು ಅನ್ನುವಂತಹ ಮಾತು ಇದೆ. ಸ್ನೇಹಿತರೆ, ಸೋಮಯಜ್ಞ ದೊಡ್ಡ ಯಜ್ಞ ಇದು. ಆ ಸೋಮಯಜ್ಞಕ್ಕೆ ಸೋಮ ಪವಮಾನ ಮಂತ್ರದ ರಚನೆ ಮಾಡಿದಂಥವರು ಈ ಕಶ್ಯಪ ಋಷಿಗಳೇ. ಹಾಗೇನೆ ಋಗ್ವೇದದಲ್ಲಿ ಬಹಳ ಮುಖ್ಯವೆನಿಸಿದಂತಹ ಸ್ತೋತ್ರ ಮಂತ್ರಗಳನ್ನು ಕಶ್ಯಪರು ರಚನೆ ಮಾಡಿದ್ದಾರೆ. ಸ್ನೇಹಿತರೆ, ಇಲ್ಲಿಯವರೆಗೆ ನಿಮಗೆ ಸಪ್ತರ್ಷಿಗಳ ಬಗ್ಗೆ ಹೇಳಿದೆ. ಆ 7 ಋಷಿಗಳಲ್ಲೂ ಅವರೆಲ್ಲ ಸಪ್ತ ಮಂಡಲಗಳಲ್ಲಿದ್ದಾರೆ ಅಂತ. ಅಂಥ ಸಪ್ತ ಮಂಡಲಗಳಲ್ಲಿ ಕಶ್ಯಪರು ಸಪ್ತ ಋಷಿಗಳಾಗಿ ನಮ್ಮ ಈ ಲೋಕಕ್ಕೆ ಜ್ಞಾನ, ವಿಜ್ಞಾನ, ವೈದಿಕ ಸಂಸ್ಕೃತಿಯನ್ನು ಧಾರೆ ಎರೆದಿದ್ದಾರೆ. ಅಂತಹ ಮಹರ್ಷಿ ಕಶ್ಯಪರು. ಅವರ ಹೆಸರು ಅಜರಾಮರವಾಗಿದೆ. ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.